ಸುಡುಬಿಸಿಲಿನಿಂದ ತತ್ತರಿಸಿದ ಜನತೆಗೆ ಈ ದಿನ ಸ್ವಲ್ಪ ತಂಪನ್ನೆರೆದಿದ್ದಾನೆ ಮಳೆರಾಯ. ಹೌದು, ಉಂಬ್ಳೆಬೈಲಿನಲ್ಲಿ ಮಠ ಮಠ ಮಧ್ಯಾಹ್ನ ಮಳೆರಾಯ ಎಂಟ್ರಿ ಕೊಟ್ಟಿದ್ದಾನೆ. ಕೆಲ ಕಾಲ ಮಳೆ ಸುರಿದಿದ್ದರಿಂದ ತಂಪಾದ ವಾತಾವರಣ ನಿರ್ಮಾಣವಾಗಿತ್ತು. ಮಲೆನಾಡಿನಲ್ಲಿಯೇ ಸೂರ್ಯನ ತಾಪ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈ ಬಾರಿ ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ದಾಟಿರೋದು ಜನರು ಮನೆಯಿಂದ ಹೊರಬರೋದಕ್ಕೂ ಕೂಡ ಭಯಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಏಯ್
ಈಗಾಗಲೇ ಸುಡುಬಿಸಿಲಿನಿಂದ ಜನರು ತತ್ತರಿಸಿ ಹೋಗಿದ್ದಾರೆ. ಸ್ವಲ್ಪ ಮಳೆ ಬಂದ್ರೆ ಸಾಕು, ತಂಪಾದ್ರೆ ಸಾಕು ಅಂತ ಹೇಳಿ ಕಾಯ್ತಾ ಇದ್ದಾರೆ. ಇದೇ ಹೊತ್ತಿನಲ್ಲಿ ಉಂಬ್ಳೆಬೈಲಿನಲ್ಲಿ ಮಳೆರಾಯ ಎಂಟ್ರಿ ಕೊಟ್ಟಿದ್ದಾನೆ, ಧರೆಯನ್ನ ತಂಪಾಗಿಸಿದ್ದಾನೆ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಗಾಳಿ ಸಹಿತ ಮಳೆ ಉಂಬ್ಳೆಬೈಲಿನಲ್ಲಿ ಆಗಿದೆ. ಇದರಿಂದ ಉಂಬ್ಳೆಬೈಲಿನ ಜನರು ಖುಷಿ ಪಟ್ಟಿದ್ದಾರೆ. ಮಠ ಮಠ ಮಧ್ಯಾಹ್ನನೇ ಮಳೆರಾಯ ಎಂಟ್ರಿ ಕೊಟ್ಟಿದ್ದಾನೆ. ಕೆಲ ಕಾಲ ಮಳೆ ಸುರಿದಿದ್ರಿಂದ ತಂಪಾದ ವಾತಾವರಣ ಉಂಬ್ಳೆಬೈಲಿನಲ್ಲಿ ನಿರ್ಮಾಣವಾಗಿದೆ. ಮಲೆನಾಡಿನಲ್ಲಿ ದಿನೇ ದಿನೇ ತಾಪಮಾನ ಹೆಚ್ಚಾಗ್ತಾ ಇದ್ದು ಮೂವತ್ತೆಂಟು ಡಿಗ್ರಿ ಸೆಲ್ಸಿಯಸ್ ಅನ್ನ ತಾಪಮಾನ ಮೀರಿದೆ. ಜನರು ಕೂಡ ಮನೆಯಿಂದ ಹೊರಬರೋದಕ್ಕೆ ಭಯಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾಯಿಲೆಗಳ ಬಗ್ಗೆಯೂ ಕೂಡ ಆತಂಕ ನಿರ್ಮಾಣವಾಗಿದೆ. ಈ ಹೊತ್ತಿನಲ್ಲೇ ಉಂಬ್ಳೆಬೈಲಿನಲ್ಲಿ ಸುರಿದ ಮಳೆ ಉಂಬ್ಳೆಬೈಲಿನ ಜನತೆಗೆ ತಂಪನ್ನ ಎರೆದಿದೆ.
ಏಯ್.